ಯಾವುದೇ MLA ಬರಲಿ, ಮಿನಿಸ್ಟ್ರಿ ಎದುರುಗಡೆ ಬರಲಿ, ಯಾರು ಏನೇ ಬಂದರೂ ಎದುರಿಸ್ತೀವಿ ಅನ್ನೋ ಶಕ್ತಿನ ಇವತ್ತು ತೋರಿಸ್ಯಾವ್ರೆ. ಎಲ್ಲ ಮತದಾರರಿಗೆ ಧನ್ಯವಾದಗಳು. ಅವರ ಆಶೋತ್ತರಗಳನ್ನು ನೆರವೇರಿಸ್ತಾ ಏನು ಕಷ್ಟ ಕಾರ್ಪಣ್ಯಗಳಿವೆ ಅವನ್ನೆಲ್ಲ ಹೋಗ್ಲಾಡಿಸ್ಬೇಕು ಅಂತ ಹೇಳಿದ್ದಾರೆ.
ಸಹಕಾರ ಸಂಘಗಳನ್ನ ರೈತರುಗಳನ್ನ ಉದ್ಧಾರ ಮಾಡಿಕೊಡಿ ಅಂತ ನಾನು ಕೇಳ್ಕೊಂತೀನಿ ಅಷ್ಟೇ.
ಸಿಕ್ಕಾಪಟ್ಟೆ ಶ್ರಮ ಗೆಲ್ಸವ್ರೆ ಅವರೆಲ್ಲರೂ ಕೂಡ ಶಿರಸಾಷ್ಟಾಂಗ ನಮಸ್ಕಾರ ಹೇಳಲಿಕ್ಕೆ ಬಯಸ್ತೀನಿ.
ತುಂಬ ಸಂತೋಷ ಆಗಿದೆ. ಈ ತಾಲೂಕಲ್ಲಿ ಈಗ ಹಾಲಿ ಇರ್ತಕ್ಕಂಥ MLA ಮತ್ತು ಸರ್ಕಾರ ಇವು ಎಲ್ಲವನ್ನು ಮಡಿಕೊಂಡು ಹಾಲಿ ನಿರ್ದೇಶಕರಿಗೆ ಅಂದರೆ ಮಾಜಿಗಳನ್ನ ಸೋಲ್ಸೋದು ತುಂಬ ಕಷ್ಟ, ಹಾಲಿ ನಿರ್ದೇಶಕರ ಕಳ್ಸೋದು ಸೋಲ್ಸ. ಇಂಥ ಒಂದು ಸಂದರ್ಭದಲ್ಲಿ ಮತದಾರರು ನನ್ನನ್ನು ಗೆಲ್ಲಿಸಿದ್ದಾರೆ ಅಂತಂದರೆ ತುಂಬ ಸಂತೋಷದಾಯಕ. ಅಷ್ಟೇ ಅಲ್ಲ, JDSಗಿರ್ತಕ್ಕಂಥ ಮತ್ತು NDAಗಿರ್ತಕ್ಕಂಥ ಬಲವನ್ನು ಯಾವುದೇ MLA ಬರಲಿ, ಮಿನಿಸ್ಟ್ರಿ ಎದುರುಗಡೆ ಬರಲಿ, ಯಾರು ಏನೇ ಬಂದರೂ ಎದುರಿಸ್ತೀವಿ ಅನ್ನೋ ಶಕ್ತಿನ ಇವತ್ತು ತೋರಿಸ್ಯಾವ್ರೆ. ಎಲ್ಲ ಮತದಾರರಿಗೆ ಧನ್ಯವಾದಗಳು. ಅವರ ಆಶೋತ್ತರಗಳನ್ನು ನೆರವೇರಿಸ್ತಾ ನಾನು ಏನು ನಮ್ಮ ಹಾಲಿನಲ್ಲಿ ಏನು ಕಷ್ಟ ಕಾರ್ಪಣ್ಯಗಳಿವೆ ಅವನ್ನೆಲ್ಲ ಹೋಗ್ಲಾಡಿಸ್ಬೇಕು ಅಂತ ಹೇಳಿದ್ದಾರೆ. ಇವಾಗ ಇರ್ತಕ್ಕಂಥ ನಿರ್ದೇಶಕರು ನೀವು ಹಿರಿಯರಿದ್ದೀರಾ, ನಿಮ್ಮ ಮಾರ್ಗದರ್ಶನದಲ್ಲಿ ಮಾಡೋಣ ಅಂತೇಳಿ ಮಾಡಿದ್ದಾರೆ. ಭಾಳ ಸಂತೋಷ ಆಗಿದೆ.
ಸರ್, ಇವತ್ತು ನಮ್ಮ ನೆಲಮಂಗಲ ಕ್ಷೇತ್ರದಿಂದ Byregowda ರು 95 ಮತಗಳು, ಭಾಸ್ಕರ್ ಅವರು 83 ಮತಗಳು, ಅದರಲ್ಲಿ 3 ಇನ್ವಾಲ್ವ್ ಆಗಿದ್ದು ನಾವು 13 ಮತಗಳಲ್ಲಿ ಅಂತರದಿಂದ ಜಯಶೀಲರಾಗಿದ್ದೀವಿ. ನಾನು Byregowda ರನ್ನ ಕೇಳ್ಕೊಳ್ಳೋದು ಇಷ್ಟೇ, ನೀವು ಯಾವುದೇ ಕಾರಣಕ್ಕೂ ಭಾಸ್ಕರ್ ಮಾಡ್ದಂಗೆ ಯಾವುದೇ ಕಾರಣಕ್ಕೂ ರೈತರಿಗೆ, ಅಧ್ಯಕ್ಷಗಳಿಗೆ, ಸಹಕಾರ ಸಂಘಗಳಿಗೆ ದ್ವೇಷ ಮಾಡೋಕ್ಕೋಗ್ಬೇಡಿ. ನೀವು ರೈತರು ನೀವು ಹೆಂಗೆ ಅಂತ ತಿಳ್ಕೊಂಡಿದ್ದು ಅದೇ ರೀತಿ ನಮ್ಮನೆ ಅಂತ ಹೇಳ್ಬಿಟ್ಟು ಆ ರೈತರು ಸಹಕಾರ ಸಂಘನ ಉದ್ಧಾರ ಮಾಡ್ಕೊಂಡೋಗಿ ಅಂತ ಇಷ್ಟು ಕೇಳ್ಕೊಂತೀನಿ ಅಷ್ಟೇ. ನಾನು ಬೇರೆ ಏನೂ ಹೇಳೋಕ್ಕೆ ಇಷ್ಟಪಡಲ್ಲ. ನಮ್ಮ ರೈತರನ್ನ ಉಳ್ಸ್ಕೊಂಡು ಕೊಡಿ ನೀವು Byregowda ರೆ. ಇನ್ನು 5 ವರ್ಷ ಏನೇ ಬರಲಿ, ಅವ್ರು ಕೆಟ್ಟದ್ದು ಮಾಡಲಿ ಒಳ್ಳೇದಾಗಲಿ, ಅವ್ರನ್ನ ಕುಂಡ್ರಿಸಿ ನ್ಯಾಯ ರೀತಿ ಮಾಡಿ. ಆಪೋಸಿಟ್ ಆಗಿರ್ಬೋದು, ಅವರು ನಮ್ಗೆ ಓಟ್ ಹಾಕಿದ್ರು ಪರವಾಗಿಲ್ಲ, ಓಟ್ ಹಾಕಲಿಲ್ಲ ಅಂದ್ರೂ ಪರವಾಗಿಲ್ಲ, ಅದು ದ್ವೇಷ ಅಂತೂ ಮಾಡೋಕ್ಕೋಗ್ಬೇಡಿ, ದ್ವೇಷ ಬಗೆಯೋಕ್ಕೋಗ್ಬೇಡಿ. ಅವ್ರನ್ನ ಒಳ್ಳೆ ರೀತಿ ಒಳಗೆ ನಡ್ಸ್ಕೊಂಡು ಸಹಕಾರ ಸಂಘಗಳನ್ನ ರೈತರುಗಳನ್ನ ಉದ್ಧಾರ ಮಾಡಿಕೊಡಿ ಅಂತ ನಾನು ಕೇಳ್ಕೊಂತೀನಿ ಅಷ್ಟೇ.
ಇದು ತಾಲೂಕಲ್ಲಿರ್ತಕ್ಕಂಥ ಹಾಲು ಉತ್ಪಾದಕ ಸಹಕಾರ ಸಂಘದ ರೈತರುಗಳ ಗೆಲುವು, ಇದು ನಮ್ಮ ಗೆಲುವಲ್ಲ. ರೈತರುಗಳು ಒಬ್ಬ ಬುದ್ಧಿವಂತರಿಗೆ, ಒಬ್ಬ ವಿದ್ಯಾವಂತರಿಗೆ, ಸಮಾಜಕ್ಕೆ ಒಳ್ಳೆ ಮಾಡ್ತಕ್ಕಂಥ ವ್ಯಕ್ತಿಗೆ ಸಹಾಯ ಮಾಡ್ತಕ್ಕಂಥವ್ರನ್ನ ಇದೇನೇ ಗೆಲುವು ಸಲ್ಲಬೇಕಾದ್ರೂ ಕೂಡ 172 ಸೊಸೈಟಿಲಿ ಏನು ಅಧ್ಯಕ್ಷ ಇದ್ದರು ಅವ್ರಿಗೆ ನಾನು ಕೃತಜ್ಞತೆ ಸಲ್ಲಿಸೋಕೆ ಬಯಸ್ತೀನಿ. ಅದ್ರ ಜೊತೆಲಿ NDA, BJP ಆಗಲಿ, JDS ಆಗಲಿ ಮತ್ತು ಎಲ್ಲ ಮುಖಂಡರುಗಳು ಕೂಡ ಒಬ್ಬರಲ್ಲ, ಸುಮಾರು ಜನ ಬಹುಶಃ 24 ಗಂಟೆ 48 ಗಂಟೆ ನಿದ್ದೆ ಮಾಡೋದಂಗೆ ಎಲ್ಲರೂ ಕೂಡ ನಿದ್ದೆ ಮಾಡೋ ರೀತಿಯಲ್ಲಿ ಕೆಲಸ ಮಾಡೋರೆ. ಅವರ ಋಣನ ಯಾವ ರೀತಿ ಕೂಡ ತೀರಿಸಲು ಸಾಲದು ಅಂತಕ್ಕಂಥ ಮಾತನ್ನು ಕೂಡ ಹೇಳಲಿಕ್ಕೆ ಬಯಸ್ತೀನಿ. ನಾನು ಯಾರ ಬಗ್ಗೆ ನಿಷ್ಠುರ ಮಾಡ್ಲಿಕ್ಕೆ ಹೋಗಲ್ಲ. ನಿನ್ನೆ ಕೇವಲ ಇದೇ ಟೈಮಲ್ಲಿ ಏನೇನು ಮಾಡೋದು ಅಂತಕ್ಕಂಥದ್ದು ತಾಲೂಕಿನ ಜನತೆ ಗೊತ್ತು, ನಾನೇನು ಮಾತಾಡ್ಲಿಕ್ಕೆ ಹೋಗಲ್ಲ. ಈ ಗೆಲುವು ತಾಲೂಕಿನ ಜನತೆ ಗೆಲುವು, ನಿಷ್ಠಾವಂತರ ಗೆಲುವು, ಪ್ರಾಮಾಣಿಕತೆ ಗೆಲುವು. ನಾವು ಅವ್ರು ಏನೇನು ಮಾಡಿದ್ರು ಕೂಡ, ಏನೇ ಮಾಡಿದ್ರು ಕೂಡ ಜನಗಳು ಕೊನೆಯದಾಗಿ ಧರ್ಮ ಕೈ ಹಿಡಿದವ್ರೆ. ಆ ಧರ್ಮ ನಮಗೆ ಗೆಲ್ಸೈತೆ ಅಷ್ಟೇ. ನಾನು ಅದನ್ನು ಹೇಳಲಿಕ್ಕೆ ಬಯಸ್ತೀನಿ. ಎಲ್ಲರೂ ಕೂಡ ಒಳ್ಳೇದಾಗಲಿ. 29 ಮತಗಳ ಅಂತರದಿಂದ ಗೆಲ್ಸೋರು ಜನಗಳು ನಾವು. ಅವ್ರು ಹೇಳ್ತಾ ಇರೋ ಎಲ್ಲೋ ಪಾಪ ಇರಲಿ, ಯಾರ ಬಗ್ಗೆ ದೋಷ ಮಾಡ್ಲಿಕ್ಕೆ ಹೋಗಲ್ಲ. ಬೈರೇಗೌಡರಿಗೆ ಆ ಭಗವಂತ ಆರೋಗ್ಯ ಕೊಡಲಿ, ಅವ್ರಿಗೇನೋ ಹಣದ ಅವಶ್ಯಕತೆ ಇಲ್ಲ, ಆರೋಗ್ಯ ಕೊಡಲಿ. ಈ ತಾಲೂಕಲ್ಲಿರ್ತಕ್ಕಂಥ ರೈತ ಕುಟುಂಬಗಳಿಗೆ ಒಳ್ಳೇದು ಮಾಡೋಂಥ ಕೆಲಸ ಮಾಡಲಿ. ಇವತ್ತು ಇದು ಹೈನುಗಾರಿಕೆಯಲ್ಲಿ ಜನಗಳಿಗೆ ಸಹಾಯ ಮಾಡ್ತಕ್ಕಂಥ ಒಳ್ಳೆ ವೇದಿಕೆ ಇದು. ಆದ ಕಾರಣ ಅವ್ರು ಏನೇ ಮಾಡ್ಬೇಕಾದ್ರೂ ಕೂಡ ಜನಗಳು ಒಳ್ಳೆ ಮಾಡೋಂಥ ಕೆಲಸ ಮಾಡಿ. ಇಡೀ ಇಷ್ಟು ಜನರು ಕೂಡ ಸುಮಾರು ಜನ, ಒಬ್ರಿಬ್ರಲ್ಲ ಇದರಲ್ಲಿ ಯಾರೋ ಒಬ್ಬರು ನಾನೊಬ್ಬ ಅಂತಲ್ಲ, ಸುಮಾರು ಜನನು ಕೂಡ ಸಿಕ್ಕಾಪಟ್ಟೆ ಶ್ರಮ ಗೆಲ್ಸವ್ರೆ. ಅವರೆಲ್ಲರಿಗೂ ಕೂಡ ನಾನು ಶಿರಸಾಷ್ಟಾಂಗ ನಮಸ್ಕಾರ ಹೇಳಲಿಕ್ಕೆ ಬಯಸ್ತೀನಿ.